ಈಗ ಭಗೀರಥ ಪ್ರಯತ್ನ ನಡೀತಾ ಇದೆ. ಹಾಗಾದ್ರೆ ಕುಣಿಗಲ್ನ ಭಗೀರಥ ಆಗೋಕೆ ಹೊರಟಿದ್ದೀರಾ?
ಸಿ ಇದು ಒಂದು ಅದಕ್ಕೆ ಹೇಳ್ತೀನಿ, ಜೀವನದಲ್ಲಿ ಒಂದು ಗುರಿ ಇರಬೇಕಂತೆ, ಗುರು ಇರ್ಬೇಕಂತೆ. ನಮಗೆ ಗುರುಗಳು d k shivakumar ಸಾಹೇಬ್ರವರು. ಗುರಿ ನಾನು ನೀರು ತರೋಂಥದ್ದು ಇದೆ. ನಾನು ಬೇಕಾದ್ರೆ ಇವರೆಲ್ಲ ಯಾರು ಎಮ್ ಎಲ್ ಎಗಳು ಸುರೇಶ್ ಗೌಡ, ಕೃಷ್ಣಪ್ಪ ಎಲ್ಲ ಹೇಳ್ತಾರಲ್ಲ, ಅವ್ರಿಗೆಲ್ಲ ಇದೇ ಮಾತು. ನಾವು ಕುಣಿಗಲ್ ತಾಲೂಕಿನ ಗಂಡು ಮಕ್ಕಳು, ಯಾವ ಕಾರಣಕ್ಕೋಸ್ಕರ ನೀವು ನಮ್ಮ ನೀರನ್ನು ತಡಿತೀರೋ ನೋಡೋಣ. ನಾನು ಇಷ್ಟನ್ನು ಹೇಳಬಲ್ಲೆ, ನನ್ನ ಉಸಿರಿರೋರ್ಗು ಈ ನೀರನ್ನು ತರೋಂಥದ್ದು ನಮ್ಮ ತಾಲೂಕಿನ ರೈತರ ಹಕ್ಕನ್ನು ಪಡೀಲಿಕ್ಕೆ ನಾನು ಪ್ರಾಣ ಕೊಡೋಕೆ ರೆಡಿ ಇದ್ದೀನಿ.
ಅಲ್ಲ, ಅವ್ರಿಗೆ ಯಾರೂ ಕೂಡ ಕುಣಿಗಲಿಗೆ ನೀರು ಕೊಡಬಾರ್ದು ಅಂತ ಹೇಳ್ತಾ ಇಲ್ವಲ್ಲ ಅಂತ ಹೇಳಿ. ಅವ್ರದ್ದು ಇರೋದು ಒಂದೇ ಒಂದು, ಇದರಿಂದ ರಾಮನಗರಕ್ಕೆ ಹೋಗುತ್ತೆ, ರಾಮನಗರದಿಂದ
ಆಯ್ತು, ಈಗ ಹೇಳ್ತಾ ಇದ್ದೀನಲ್ಲ, ರಾಮನಗರದ ವಿಚಾರದಲ್ಲಿ ಅವರು ಮ ರಾಮನಗರಕ್ಕೇನು ಹೋಗಲ್ಲ, ಮಾಗಡಿಗೆ ಹೋಗುವಂಥದ್ದು ಪರ್ಯಾಯ ಮಾರ್ಗವಾಗಿ ಬೇರೆ ರೀತಿ ಅಲಾಟ್ಮೆಂಟು ಇವಾಗ ಮಾಡಿಕೊಡ್ತಾ ಇದ್ದಾರೆ.
ಹೋಗಲ್ಲ, ಮಾಗಡಿಯಿಂದ.
ಸೊ ಹಾಗಾಗಿ ನಮ್ಮ ಕುಣಿಗಲ್ಗೆ ಒಬ್ರಿಗೆ ಹಂಗಿದ್ರೆ ನೀರು ಕೊಟ್ಬಿಡಿ ಸಾಕು, ನಾವು ಕುಣಿಗಲ್ಗೆ ಮಾತ್ರ ತೆಗೆದುಕೊಂಡು ಹೋಗ್ತೀವಿ.
ಜೊತೆಗೆ d k shivakumar ಅವರು ಕೂಡ ಇರೋದ್ರಿಂದ, ಅವರೇ ಜಲಸಂಪನ್ಮೂಲ ಸಚಿವರಾಗಿರೋದ್ರಿಂದ ಈಸಿಯಾಗಿ ನಿಮಗೆ ಕುಣಿಗಲ್ಗೆ ಸರಿ ನೀರು ಬರುತ್ತೆ.
ಹೌದು, ಎಲ್ಲರೂ ಅರ್ಥ ಮಾಡ್ಕೊಂಡಿದ್ದಾರೆ. ಪರಮೇಶ್ವರ್ ಸಾಹೇಬ್ರು ಅರ್ಥ ಮಾಡ್ಕೊಂಡಿದ್ದಾರೆ, ಜಯಚಂದ್ರ ಸರ್ ಅರ್ಥ ಮಾಡ್ಕೊಂಡಿದ್ದಾರೆ, ಷಡಾಕ್ಷರಿ ಅರ್ಥ ಮಾಡ್ಕೊಂಡಿದ್ದಾರೆ, ಕೃಷ್ಣಪ್ಪರು ಅರ್ಥ ಮಾಡ್ಕೊಂಡವ್ರೆ, ಸುರೇಶ್ ಒಬ್ಬೊಬ್ಬರು ವೈಯಕ್ತಿಕವಾಗಿ ಸಿಕ್ಕಿದ್ರೆ ಹೌದು ನಿಮ್ಗೆ ಅನ್ಯಾಯ ಆಗಿದೆ ಅಂತಾರೆ. ಅಲ್ಲೋಗಟ್ಟಿಗೆ ರಾಜಕೀಯದ ಉದ್ದೇಶದಲ್ಲಿ ಆ ರೀತಿ ಹೇಳ್ತಾರೆ.
ರಾಜಕೀಯವಾಗಿ ಮಾತ್ರ
ಅದೆಲ್ಲ ಅರ್ಥ ಆಗುತ್ತೆ, ನಾವು ಅದನ್ನೆಲ್ಲ ಮೀರಿ ತರೋಣ.
ಕಾಂಗ್ರೆಸ್ ಸರ್ಕಾರ ಎರಡು ವರ್ಷ ಪೂರೈಸಿದೆ, ಸಾಕಷ್ಟು ಜನರಲ್ಲಿ ಒಂದು ಅಸಮಾಧಾನ ಇದೆ ಅಂತ ಹೇಳಿ, ನಮ್ಮ ಕ್ಷೇತ್ರಕ್ಕೆ ಸರಿಯಾಗಿ ಅನುದಾನ ಸಿಗ್ತಾ ಇಲ್ಲ, ನಮ್ಮ ಕ್ಷೇತ್ರಕ್ಕೆ ಸರಿಯಾಗಿ ಅನುದಾನ ಇಲ್ಲ ಅಂತ. ನೀವು ಕೆಲವು ವರ್ಷಗಳ ಹಿಂದೆ ಬಿಜೆಪಿ ಸರ್ಕಾರ ಅಧಿಕಾರದಲ್ಲಿದ್ದ ಮಾಧುಸ್ವಾಮಿ ಅವರ ಹತ್ರ ಕೆ ಡಿ ಪಿ ಸಭೆಯಲ್ಲಿ ಕೈ ಮುಗ್ದು ಕೇಳ್ಕೊಂಡಿದ್ರಿ, ನಮಗೆ ಒಂದು ಹದಿನಾಲ್ಕು ಕೋಟಿ ಅನುದಾನ ಕಡಿಮೆ ನೀವು ತಪ್ಪಿಸಿದ್ದೀರಾ, ಅದನ್ನು ಕೊಡಿ ಅಂತ.